ತಾತೋ, ಆಮೇಲೆ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು ನೀನು ಮೇಷ್ಟ್ರ ತಗೆ, ಸುಳ್ಳು ಪಳ್ಳು ಹೇಳ್ಬೇಡ ಆಮೇಲೆ. ಹ್ಞೂ, ನಮ್ಮ ಅಂತಗ ಅಲ್ಲಿ ಊರಾಗ ಏನು ಹೇಳ್ಕೊಂಡ್ ಕೊಟ್ಟಿದ್ನೋ ಅದನ್ನೇ ಹೇಳ್ಬೇಕು. ನಿಮ್ಮ ಹುಡುಗ ಓದ್ಕೊಂತಾನೆ ಅಂತ ಕೇಳ್ತಾರೆ. ಹ್ಞೂ ಸಹ ಓದ್ಕೊಂತಾನೆ, ರಾತ್ರಿ ಒಂಬತ್ತರಿಂದ ಒಂಬತ್ತುವರೆ ತನಕ ಓದ್ಕೊಂತಾನೆ, ಟಿ ವಿ ಪಾವಿ ಏನು ನೋಡಲ್ಲ ಜಾಸ್ತಿನ, ಮನೆಗೆ ಹೇಳಿದ ಬದುಕೆಲ್ಲ ಮಾಡ್ತಾನೆ ಅಂತಾನ ಹೇಳ್ಬೇಕು. ತಿರ್ಗ ಆಮೇಲೆ ನೀನು ತೀಟಿಗೆ ಮಾಡ್ತಾನೆ, ಆ ಪುಸ್ತಕನೇ ಮುಟ್ಟಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬೇಡ ಕಣ್ತಾತೋ. ಹ್ಞೂ
ಬಲ್ ನನ್ನ ಮಗ ಕಣಪ್ಪೋ, ನನ್ನ ಮೊಮ್ಮಗ. ಹಾಂ ಆಹಾ, ಮಂತಗೆ ಕೋತಿ ಅವತಾರ ಆಡ್ಕೊಂಡು ಪುಸ್ತಕ ಮುಡ್ತಂಗೆ ಹೇಳಿದ ಬದುಕು ಮಾಡ್ದಂಗೆ ತಿರ್ಗಾಡ್ತಾನೆ, ಕುಣಿದಾಡ್ತಾನೆ. ಇಲ್ಲಿ ಬಂದು ತಾತೋ ಮೇಷ್ಟ್ರ ತಗ ಏನು ಹೇಳ್ಬಾಡ್ಕಣ್ತಾತೋ ಅಂತಾನ ಆ ಗೋಳಾಡೋದು. ಅಲ್ಲ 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 ಅಲ್ಲಿ ಅಸಾಧ್ಯದ ನನ್ನ ಮಗ ಕಳ್ಳ ನೀನು.
ತಾತೋ, ಯಾಕೆ ತಾತ ಹಿಂಗಂತೀಯ? ಹಂಗಾರೆ ನಾನು ನೀನು ಹೇಳಿದ ಬದುಕೇನು ಮಾಡಲ್ವಾ? ಎಲ್ಲ ಮಾಡ್ತೀನಿ ಅಲ್ ತಾತ. ಅಂಗಡಿ ತಕೋಗಿ ಬೀಡಿ ತನ್ಕೊಂಡ್ ಕೊಡು ಅಂದ್ರೆ ತನ್ಕೊಂಡ್ ಕೊಡ್ತೀನಿ. ಹಾ, ದನ ಕಟ್ಟಾಕು ಅಂದ್ರೆ ಕಟ್ಟಾಕ್ತೀನಿ, ಎಮ್ಮೆ ಕರ ಕಟ್ಟಾಕು ಅಂದ್ರೆ ಕಟ್ಟಾಕ್ತೀನಿ, ಅಡಿಕೆಲ್ಲ ಇಸ್ಕೊಂಬತ್ತೀನಿ ಅಜ್ಜಿ ತಗೆ, ಎಲ್ಲ ಮಾಡ್ತೀನಿ ಅಲ್ ತಾತ. ಇವಾಗ ನೋಡಿದ್ರೆ ಏನು ಬದುಕು ಮಾಡದೇ ಇಲ್ಲ ಅಂಚಲ್ ತಾತೋ. ತಾತೋ ಪ್ಲೀಸ್ ಕಣ್ತಾತ, ಮೇಷ್ಟ್ರು ತಗೆ ಏನು ಚಾಡಿ ಹೇಳ್ಬೇಡ ಕಣ್ತಾತ. ಹ್ಞೂ, ಇನ್ಮ್ಯಾಲೆ ನೀನು ಏನೋ ಹೇಳು ಬದುಕ ಎಲ್ಲ ಮಾಡ್ತೀನಿ, ಮೇಷ್ಟ್ರು ತಗ ಮಾತ್ರ ಚಾಡಿ ಹೇಳ್ಬೇಡ ಕಣ್ತಾತ.
ಓ ಓ ಸರಿ ಸರಿ ನಡಿ. ಮೇಷ್ಟ್ರು ಇಲ್ಲಿಗೆ ಬರ್ತಾರ, ನಾವೇ ಒಳಗೆ ಹೋಗ್ಬೇಕು?
ಇಲ್ಲ, ನಾವೇ ಒಳಗೆ ಹೋಗ್ಬೇಕು. ಮೇಷ್ಟ್ರು ಪಾಠ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕರೆದು ಅವ್ರ ಅಪ್ಪ ಅಮ್ಮನ ಅಜ್ಜಿ ತಾತನ ಜೊತೆಗೆ ಒಬ್ಬೊಬ್ಬರನ್ನೇ ಕರೆದು ಮಾತಾಡಿಸ್ತಾರೆ. ಅವಾಗ ನೀನ್ ಹೇಳ್ಬೇಕು, ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು, ಸರಿನಾ?
ಓ ಓ ನಡಿ ನಡಿ, ಹೊತ್ತಾಕೈತಿ, ಹೋಗೋಣ. ಪ್ರದೀಪ, ಎಲ್ಲೋ ಮಂಜ ಕಾಣಿಸ್ತಿಲ್ಲ, ಎಲ್ಲೋದ್ನು? ಸಾ ಅದೇ ಇವತ್ತು ಪೋಷಕರ ಸಭೆ ಐತಲ್ವೇ, ಅದಕ್ಕೆ ಅವ್ರ ಅಪ್ಪಯ್ಯ ಅಮ್ಮಯ್ಯ ಅಜ್ಜಿನೂ ಹೊಲ್ತಕ್ ಹೋಗ್ಯಾವ್ರಿ. ಅವ್ರ ಅಪ್ಪ ಎಲ್ಗೋಯ್ತ ಗೊತ್ತಿಲ್ಲ, ಅದಕ್ಕೆ ನಮ್ಮ ತಾತ ಬತ್ತೈತೆ, ನಮ್ಮ ತಾತನ ಕರ್ಕೊಂಡು ಬತ್ತೀನಿ ಅಂತಿದ್ದ ಸಾ. ಇನ್ನೂ ಅಲ್ಲೇ ಓಡಾಡ್ತಿದ್ದ ಮಂತಾಗೆ. ಬರೀ ಇದೇ ಆಯ್ತ ಒಂದು. ಯಾವತ್ತಾದರೂ ಮೀಟಿಂಗ್ ಇಟ್ಕೊಂಡಾಗ್ಲೇನ ಅವನಿಗೆ ಯಾರೂ ಸಿಗೋದಿಲ್ಲ. ಹಾಂ, ಅವ್ರಜ್ಜಿ ಯಾವಾಗಲೂ ಪ ಪ್ರತಿ ಸಲ ಅವ್ರ ಅಜ್ಜಿ ಬರೋರಲ್ಲ, ಯಾಕೆ ಈ ಸಲ ಬರಲಿಲ್ವ ಅವ್ರ ಅಜ್ಜಿ? ಗೊತ್ತಿಲ್ಲ ಸಾ, ಅದೇನೋ ರಾಗಿ ತೇನೆ ಏನೋ ಕೊಯ್ತಾರಂತ ಅವ್ರು ಹೊಲ್ತಾಗೆ, ಅದಕ್ಕೆ ಹೊಲ್ತಕ್ ಹೋಗೈತೆ ಮೊಸರು ಅನ್ನ ಹಾಕಿ ಬರೋಕೆ ಹೊಲಕ್ಕೆ ಅಂತಾನ ಹೇಳ್ತಿದ್ದ. ಅವ್ರ ಅಮ್ಮ ಅಡುಗೆ ಮಾಡ್ತಿತ್ತು ಕೂಲಿಯರ್ಗೆ. ಇನ್ನು ಅವ್ರ ಅಪ್ಪಯ್ಯ ಎಲ್ಗೋಯ್ತ ಸಹ ಗೊತ್ತಿಲ್ಲ. ಹ್ಞೂ, ಅವ್ರ ಅಪ್ಪಯ್ಯ ಕುಡಿತೈತೆ ಸಹ, ಕುಡ್ದು ಎಲ್ಲೆಲ್ಲೋ ಹೋಗೈತಿ. ಅದಕ್ಕೆ ನಮ್ಮ ಅಪ್ಪಯ್ಯ ಬೇಡ, ನಮ್ಮ ತಾತನ ಕರ್ಕೊಂಬತ್ತೀನಿ ಅಂತಿದ್ದ. ಅವ್ರ ತಾತ ಹೊಲ್ತಕ್ ಹೋಯ್ತಲ್ವೇ, ಮಂತಕ್ ಬರ ಬಂದ್ಮೇಲೆ ಸ್ಕೂಲ್ ತಕ ಕರ್ಕೊಂಬತ್ತೀನಿ ಅಂತಿದ್ದ ಸ. ನಾವು ಓದ್ತಾತಲ್ವೇ ಸ್ಕೂಲ್ಗೆ, ಅದಕ್ಕೆ ಓಡ್ ಬಂದ್ವಿ. ಬರೀ ಇದೇ ಆಯ್ತು ನಿಮ್ಮದು. ಸರಿ ನೋಡೋಣ. ನೀವೆಲ್ಲ ತಂದೆ ತಾಯಿ ಕರ್ಕೊಂಬಂದಿದ್ದೀರಾ?
ನಮ್ಮ ಅಪ್ಪ ಬರ್ತಾರೆ ಸಾ. ಹ್ಮ್ ಅವರು ಗಾಡಿಗೆ ಪೆಟ್ರೋಲ್ ಮುಗ್ದೈತೆ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಬತ್ತೀನಿ ಹೋಗ ನೀನು ಅಂದ್ರು. ನಾನು ಹ್ಮ್, ಬಂದೆ ಸಾ. ನಮಸ್ಕಾರ ಸಾ.
ಓಹೋ, ಏನಪ್ಪ ಸಾಹೇಬ ಮಂಜ, ಆ ಯೋಟತ್ಕಪ್ಪ ನೀನು ಸ್ಕೂಲಿಗೆ ಬರೋದು? ಆ ಎಲ್ಲಾರ್ಗು ಬೆಳಗ್ಗೆ ಆರು ಗಂಟೆಗೆ ಬೆಳಕರಿದ್ರೆ ನಿನಗೆ ಒಂಬತ್ತು ಗಂಟೆಗೆ ಬೆಳಕರಿತೈತಲ್ಲೋ. ಆ ಯಾವಾಗ ಸ್ಕೂಲ್ ಬಾಗಿಲು ತೆಗಿಯೋದು, ನೀನು ಯಾವಾಗ ಬತ್ತಿರೋದು, ನಿಮ್ಮ ತಾತನ ಕರ್ಕೊಂಬತ್ತಿರೋದು ಯಾವಾಗ? ರಾಮ ರಾಮ. ಆ
ಸಾ, ನಾನು ರಪ್ಪನ್ ಕರ್ಕೊಂಬರ್ಬೇಕು ಅಂತಾನೆ ಇದ್ದೆ. ಅದೇ ಇವತ್ತು ನಮ್ಮ ಮನೆಗೆ ತೆನೆ ಕೊಯ್ತಾರೆ. ಆ, ನಮ್ಮ ಅಜ್ಜಿ ಹೊಲ್ತಕ್ ಹೋತು, ಆ, ಅದು ರಾಗಿ ಹೊಲಕ್ಕೆ ಮೊಸರು ಅನ್ನ ಹಾಕ್ಕೊಂಬರ್ತೀನಿ ಅಂತಾನ. ನಮ್ಮ ಅಮ್ಮಯ್ಯ ಅಡಿಗೆ ಮಾಡ್ತಿತ್ತು ಕೂಲರ್ಗೆ. ನಮ್ಮ ಅಪ್ಪಯ್ಯ ಎಲ್ಗೋಯ್ತ ಸಹ ಗೊತ್ತಿಲ್ಲ. ಅದಕ್ಕೆ ನಮ್ಮ ತಾತ ಹೊಲ್ತಕ್ ಹೋಗಿತ್ತು. ಪಾಪ ಪಾಪ ಬಿಡುವಿಲ್ಲ ಕಣ ನನಗೆ ಬರೋಕೆ, ಮೇಷ್ಟ್ರಿಗೆ ಹೇಳು ಅಂತ. ನಾನು ಇಲ್ಲ ಕಣ್ ತಾತ, ಬರ್ಲೇಬೇಕು ಇವತ್ತು, ಬರ್ಲಿ ಅಂದ್ರೆ ಒಯ್ತಾರ ಸರಿಯಾಗಿ. ಅದಕ್ಕೆ ನಿಮ್ ಬಾ ಸ್ಕೂಲ್ ತಕ್ಕೆ ಅಂತ ಕರ್ಕೊಂಬಂದಿದ್ದೀನಿ. ಹ್ಞೂ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿ ಬರ್ಲಿಲ್ಲ ಸಾ, ಅದಕ್ಕೆ ನಮ್ಮ ತಾತನ್ ಕರ್ಕೊಂಬಂದಿದ್ದೀನಿ ಸಾ.
ಸರಿ ಸರಿ ಆಯಿತು ಯಜಮಾನ್ರೆ, ಬನ್ನಿ ಮುಂದಕ್ಕೆ.
ತಾತ, ನಾನು ಹೇಳ್ಕೊಟ್ಟಿದ್ನಲ್ಲ ಹಂಗೆ ಹೇಳು, ಬ್ಯಾರೆದೇನು ಹೇಳ್ಬೇಡ.
ಏನೋ ಮಂಜ, ಏನೋ ಹೇಳ್ಕೊಂಡ್ ಕೊಡ್ತಾ ಇದೀಯ ತಾತುಗೆ?
<laughs> ಏನು ಇಲ್ಲ ಸಾ, ಅದೇ ಮೇಷ್ಟ್ರು ಏನೇನ್ ಕೇಳ್ತಾರ ಎಲ್ಲ ಹೇಳು ತಾತ ಅಂತ ಹೇಳ್ತಿದ್ದೆ. ಹ್ಮ್.
ಏನ್ರಿ ಯಜಮಾನ್ರೆ, ನಿಮ್ಮ ಹೆಸರೇನು? ಸಾ, ನನ್ನ ಹೆಸರು ರಾಮಜ್ಜ ಸಾ. ಊರಾಗೆಲ್ಲ ರಾಮಣ್ಣ ರಾಮಣ್ಣ ಅಂತಾರೆ. ಅದೇ ಪುಟ್ರಂಗಜ್ಜಿ ಐತಲ್ಲ, ವಜ್ಜಿರ ಗಂಡನೇ ನಾನು. ಹ್ಞೂ. ಏನ್ರಿ ಯಜಮಾನ್ರೆ, ಮಂಜುನಾಥ ಹೆಂಗೆ ಮನೇಲಿ ಓದ್ಕೊಳ್ಳೋದು ಬರ್ಕೊಳ್ಳೋದು ಒಳ್ಳೆ ತಂದ ಇರ್ತಾನ?
ತಾತ, ಹೇಳ್ಬೇಡ ಕಣ್ ತಾತ.
ಸಾ, ಅದ್ರ ಕತೆ ಯಾಕೆ ಕೇಳ್ತೀರ ಸಾ ನಮ್ಮ ಹುಡುಗನ ಕತೆನ? ಹಾ, ಈಗಲ್ರಿ ಸಾ, ಸ್ಕೂಲಿಂದ ಬಂದಾಗ ಪುಸ್ತಕದ ಮುಂದೆ ಕುಂತನು, ಎಲ್ಲಿಗೂ ಹೋಗಲ್ಲ ಸಾ. ಓದ್ಕಂತಾನೆ ಓದ್ಕಂತಾನೆ ಓದ್ಕಂತಾನೆ, ಯಾವಾಗಲೂ ಓದ್ಕಂತಾನೆ ಸಾ. ಹಾಂ, ಟಿ ವಿ ಹಾಕಿರು ಅವನೇ ಹೋಗಿ ಸ್ವಿಚ್ ಕೆಡಿಸ್ತಾನೆ. ತಾತವ್ ನಾನು ಓದ್ಕೋಬೇಕು ಕಣ್ ತಾತವ್, ಟಿ ವಿನ ನಾನು ನೋಡಲ್ಲ, ನಾನು ಜಾಸ್ತಿ ಓದ್ಕೋಬೇಕು ಅಂತಾನೆ ಟಿ ವಿ ಕೆಡಿಸ್ತಾನೆ ಸಾ. ಇನ್ನು ಬದುಕು ಮನೆಗೆ ಏನು ಹೇಳ್ತೀವೋ ಎಲ್ಲ ಬದುಕು ಮಾಡ್ತಾನೆ ನಮ್ಮ ಹುಡುಗ. ಹ್ಞೂ, ಅವ್ರ ಅಜ್ಜಿ ಎಳಿದ್ ಮಾಡ್ತಾನೆ, ಅವ್ರ ಅಪ್ಪ ಎಳಿದ್ ಮಾಡ್ತಾನೆ, ನಾನು ಎಳಿದ್ ಮಾಡ್ತಾನೆ, ಅವ್ರ ಅಮ್ಮ ಏನು ಹೇಳಿರು ಮಾಡ್ತಾನೆ, ಎಲ್ಲ ಬದುಕು ಮಾಡ್ತಾನೆ ಸಾ. ಹ್ಞೂ, ಒಳ್ಳೆ ಹುಡುಗ. ಒಳ್ಳೇನು ಅಂದರೆ ಊರಾಗೆ ಎಲ್ಲರೂ ಮಂಜುನ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತಾರೆ, ಒಂದೀಟು ತೀಡಿಕೆ ಮಾಡಲ್ಲ ಸೊ. ಹ್ಞೂ
ತಾತೋ, ಇಷ್ಟೊಂದೆಲ್ಲ ಹೇಳ್ಬೇಡಕಂತ ಮೇಷ್ಟ್ರಿಗೆ ಡೌಟ್ ಬತ್ತೈತೆ. ಒಂದೀಟ್ ಹೇಳಂದ್ರಿ ತಾತ ಎಲ್ಲ ಪುರಾಣ ಓದ್ಕೊಂಡ್ ಕುಂತೈತಿ.
ಅಲ್ಲ ಕಣ್ರಿ ಯಜಮಾನ್ರೆ, ಊರಾಗೆಲ್ಲ ಮಂಜುನ ತರ್ಲೆ ಮಂಜ ತರ್ಲೆ ಮಂಜ ಅಂತಾರೆ. ನೀವೇನು ಈ ಥರ ಹೇಳ್ತಾ ಇದ್ದೀರಲ್ಲ, ನಮ್ಮ ಹುಡ್ಗ ಓದ್ಕಂತಾನೆ, ನಮ್ಮ ಹುಡ್ಗ ಬರ್ಕತ್ತಾನೆ, ಒಳ್ಳೆ ಹುಡ್ಗ, ಟಿ ವಿ ನೋಡಲ್ಲ, ಹೇಳ್ದರ ಮಾತು ಕೇಳ್ತಾನೆ, ಬದುಕು ಮಾಡ್ತಾನೆ ಅಂತ ಎಲ್ಲ ಹೇಳ್ತಾ ಇದ್ದೀರಲ್ಲ, ನನಗೆ ಯಾಕೋ ಡೌಟ್ ಬರ್ತೈತಿ. ಮಂಜುನಾಥ ಬರಬೇಕಾದ್ರೆ ನಿಮ್ಗೇನಾದ್ರೂ ಹೇಳ್ಕೊಂಬಂದ ಇದೇ ಥರ ಮೇಷ್ಟ್ರ ಹತ್ರ ಹೇಳ್ಬೇಕು ಅಂತನ? ಹಾಂ?
ಇಲ್ಲ ಸ, ನಮ್ಮ ಹುಡುಗ ಆ ಥರ ಏನು ಹೇಳ್ಕೊಂಡ್ ಕೊಟ್ಟಿಲ್ಲ ಸ. ನಾನು ನನ್ನ ಮನ್ಸಿಗೆ ಬಂತು ಅದನ್ನು ಹೇಳ್ದೆ ಸ. ಹ್ಞೂ, ನಮ್ಮ ಮಂಜ ಒಳ್ಳೆ ಹುಡುಗ ಸ. ಹ್ಞೂ, ಯಾರ ತ ಯಾರ ಸವಾಸ್ಗೂ ಹೋಗಲ್ಲ, ಯಾರ ತಂಟೆನೂ ಹೋಗಲ್ಲ, ಒಳ್ಳೆ ಹುಡುಗ ಸ.
ಏನೋ ಮಂಜುನಾಥ, ನಿಮ್ಮ ತಾತ ಹೇಳ್ತಿರೋದೆಲ್ಲ ನಿಜನೇನೋ?
ಹ್ಞೂ ಸ, ನಮ್ಮ ತಾತ ಹೇಳ್ತಿರೋದು ನಿಜನೇನ. ನಾನು ರಾತ್ರಿ ಏಳುವರೆಯಿಂದನ ಒಂಬತ್ತು ಒಂಬತ್ತುವರೆ ತನಕ ಓದ್ಕೊಂತೀನಿ ಸ. ಆಮೇಲೆ ಊಟ ಮಾಡಿ ಮನಿಕಂತೀನಿ ಸ. ನಾನು ಟಿ ವಿ ನೋಡಲ್ಲ ಸ. ನಾನು ಎಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ಏನು ಹೇಳ್ತಾರೋ ಎಲ್ಲ ಬದುಕು ಮಾಡ್ತೀನಿ ಸ. ಹ್ಞೂ, ನಾನು ತೀಟಿಗೆ ಏನು ಮಾಡಲ್ಲ ಸ ಊರಾಗೆ. ಇಲ್ಲ ಸ, ಮುಂಜ ಸುಳ್ಳು ಸುಳ್ಳು ಹೇಳ್ತಾನೆ. ಹ್ಞೂ, ಮೊನ್ನೆ ದಿನ ನನ್ಗೇನ ಕಲ್ ತಕೊಂಡು ಎಸ್ತೇನ ಸ ಅಣಿಗೆ, ನೋಡ್ರಿ ಗಾಯ ಆಗೈತೆ. ಲೋ ಲೋ ಅನಿಲ, ಅನಿಲ ಯಾಕೆ ಹಿಂಗಂತ್ಯ? ನಾನು ಬೇಕು ಬೇಕು ಅಂತ ಕಲ್ಲೆಸದ್ನ? ನೀನ್ ಎಸ್ತಿದ್ ಕೆಲವೇನ, ನಾನು ಎಸ್ತಿದ್ದು. ಆ ನೋಡ್ ಮೇಷ್ಟ್ರ ಹೆಂಗ್ ಚಾಡಿ ಹೇಳ್ತಾನೆ. ಬಾರ್ಲ ನನ್ನ ಮಗನ ನಿಂಗೈತ್ ವರಿಕೆ.
ಏಯ್, ಏನ್ರೋ ನಿಮ್ಮಿಬ್ಬರದು? ಹಾ, ಮೇಷ್ಟ್ರ ಮುಂದೆ ಇಲ್ಲಿ ಇಬ್ರು ಜಗಳಾಡ್ತಾ ಇದ್ದೀರ, ನನ್ನ ಮುಂದೆ ಇಷ್ಟು ಜಗಳಾಡ್ತಿರಲ್ಲ ನೀವು. ಇನ್ನು ಸ್ಕೂಲಿಂದ ಹೊರಗಡೆ ಹೋದ್ಮೇಲೆ ಸುಮ್ಮನಿರ್ತೀರ ನೀವು? ಏನಾದ್ರೂ ನೀವಿಬ್ರು ಕಿತ್ತಾಡೋದು, ಜಗಳಾಡೋದು, ಒಡೆದಾಡೋದು ಮಾಡಿದ್ರೆ ನಾನಂತೂ ಚರ್ಮ ಎತ್ತ ಸುಲ್ದು ಬಿಡ್ತೀನಿ ನಿಮ್ಮಿಬ್ಬರದು, ಹುಷಾರು.
ಹ್ಞೂ ಸಾ, ನಾನಿನ್ನ ಬರೋನೇನು ಸಾ, ಹೊಲ್ತಾಗೆ ತೆನೆ ಕೊಯ್ಯಕ್ಕೆ ಬಂದೇವ್ರಿ, ಹೋಗ್ಬೇಕು ನಾನು.
ಸರಿ ಯಜಮಾನ್ರೆ, ಆಯ್ತು. ಹಂಗಾದ್ರೆ ನೀವೇ ಹೇಳ್ತಿದ್ರ ಅಂದಮೇಲೆ ಮಂಜುನಾಥ ಓದ್ಕೋತಾನೆ ಅಂತ ಗೊತ್ತಾಯ್ತು. ಸರಿ, ನಾನು ಅವನ್ನ ವಿಚಾರಿಸ್ಕೊತೀನಿ, ಹೋಗ್ರಿ.
ಹ್ಞೂ ಸರಿ ಸಾ, ಆತು. ನಮಸ್ಕಾರ ಸಾ, ನಾನು ಬರ್ತೀನಿ.